ಏನು ನಿಮ್ಮ ಹೆಸರು?
ಆನ್ಸಲ್ ಅಂತ.
ಆನ್ಸಲ್ ಅಂತ. ಎಲ್ಲಿಂದ ಬಂದಿದ್ದೀರಾ ಮೇಡಮ್ ನೀವು?
Fraser Town.
Fraser Town, Bangalore. Okay, ಏನಾಗಿದೆ ಆನ್ಸಲ್ಗೆ?
ಆನ್ಸಲ್ಗೆ ಸ್ಕೂಲಲ್ಲಿ ಮಕ್ಕಳ ಜೊತೆ ಆಡ್ಬೇಕಾದ್ರೆ ಎಕ್ಸಾಮ್ ಪ್ಯಾಡ್ ಬಿದ್ದಿದೆ.
ಓಕೆ
ಹೋದ್ ಸರಿ ಇದೇ ಹಾಸ್ಪಿಟಲ್ ಅಲ್ಲೇ ಬಂದು ಪ್ರೆಷರ್ ಕ್ರ್ಯಾಕ್ ಆಗಿತ್ತು, ಟ್ರೀಟ್ಮೆಂಟ್ ಆಗಿ ನಾರ್ಮಲ್ ಆಗಿತ್ತು, ಚೆನ್ನಾಗಿತ್ತು.
ಓಕೆ
ಈಗ ಮತ್ತೆ ಅದೇ ಜಾಗಕ್ಕೆ ಒದೆ ಬಿದ್ದಿರೋದ್ರಿಂದ ಮತ್ತೆ ಸ್ವೆಲ್ಲಿಂಗ್ ಬಂದಿತ್ತು ಅಂತ ಕರ್ಕೊ ಬಂದಿದ್ದು.
ಓಕೆ,
ಈಗ ಟ್ರೀಟ್ಮೆಂಟ್ ಆಗಿದೆ.
ಹೇಗಿದೆ ನಿಮಗೆ ಈಗ Ansel? How are you feeling now?
I feel better. Yeah, I feel better.
What is the difference between like the before the bandage and after the bandage?
Before, after.
Yeah, I feel better.
You feeling better? Is having pain?
The pain is reduced.
Pain is reduced. That's great. Okay.
Before he couldn't twist his finger, thumb finger, now he is able to do.
Okay, before the bandage, now.
Before this bandage.
Okay, he is able to do all the movements right now. Okay, that's great. ನೀವು ಇದಕ್ಕಿಂತ ಮುಂಚೆನೂ ಬಂದಿದ್ದು, ಅದು ಯಾವಾಗ ಬಂದಿದ್ದು?
ಹೌದು, ಬಂದಿದ್ದು 2 years back.
2 years back.
2 years back.
2 years.
ಅವನು 8ನೇ ಕ್ಲಾಸಲ್ಲಿ ಇದ್ದಾಗ ಬಂದಿದ್ದು, ಈಗ 10ನೇ ಕ್ಲಾಸ್.
ಓಕೆ, ಇವಾಗ 10th. Okay, ಅವಾಗ ಏನಾಗಿತ್ತು?
ಆಗ football goal post Goal keeper
Goalkeeper.
goal keeper ಆಗಿದ್ರು ಅವಾಗ ಬಿದ್ದೋಗ್ಬಿಟ್ಟಿರೋದು,
ಆಗಿದ್ದಾಗ ಬಾಲ್ ಪ್ರೆಷರ್ಗೆ ಬೋನ್ ಕ್ರ್ಯಾಕ್ ಆಗಿತ್ತು.
Ball
ಬಾಲ್ ಬಂದು ಹಿಟ್ ಆಗಿರೋದು, ಅಷ್ಟಿಗೆ ನಿಮಗೆ ಅದು ಕ್ರ್ಯಾಕ್ ಆಗ್ಬಿಟ್ಟಿತ್ತಾ? All right. ಆವಾಗ ನಿಮಗೆ ಅಡ್ರೆಸ್ ಯಾರು ಹೇಳಿದ್ರು ನಮ್ದು?
ನಮ್ಮ ತಾಯಿಯವ್ರಿಗೂ ಇಲ್ಲೇ ಇದೇ ತರನೇ ಆದಾಗ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಿದ್ದು.
ಓ, ಇದು ಫ್ಯಾಮ್ಲಿನೇ ಪೂರ್ತಿ. ಇವರು ಬಂದು ಸೆಕೆಂಡ್ ಟೈಮ್,
ಹೌದು, second patient.
Even Ravi Ravi
second ಇವರು. ಓಕೆ, ನಿಮಗೆ ರಿಸಲ್ಟ್ ಪ್ರೀವಿಯಸ್ಲಿ ಹೆಂಗಿತ್ತು?
ತುಂಬಾ ಚೆನ್ನಾಗಿ ಫುಲ್ ಸಾಲ್ವ್ ಆಗಿತ್ತು, 100% ಕ್ಯೂರ್ ಆಗಿತ್ತು, ಪೇನ್ ಎಂತದೂ ಇರ್ಲಿಲ್ಲ.
ಓಕೆ, 100% ಕ್ಯೂರ್ ಆಗಿತ್ತು. ಸೊ ಅದರಿಂದ ಇವಾಗನು ಮತ್ತೆ ಬಂದಿದ್ದೀರಾ ನೀವು.
ಹೌದು,
Ravi
okay, ನಮ್ಮ ಟ್ರೀಟ್ಮೆಂಟ್ ನಿಮಗೆ ಹೆಂಗೆ ಅನಿಸುತ್ತೆ?
ಒಂಥರ ಡಿಫ್ರೆಂಟ್ ಇದೆ, ಇಲ್ಲಿ ಒಂಥರ ಡಿಫ್ರೆಂಟ್ ಇದೆ.
ಹಾಂ, ಎಲ್ಲ ಕಡೆಯಿಂದ ಇದು ಡಿಫ್ರೆಂಟ್ ಇದೆಯಾ?
ಫ್ರೆಂಡ್ಲಿ
ಓಕೆ, ಹೇಳಿ ಮೇಡಮ್.
Friendly doctor.
ಹ್ಞೂ
family Ravi.
ಏನು ಆ ಥರ ಏನು ಪ್ರೆಷರ್ ಅಂತದ್ದು ಎಂಥದ್ದು ಇಲ್ಲ. ಬೇರೆ ಕಡೆ ಎಲ್ಲ ಹೋದ್ರೆ ವೇಟಿಂಗು ಆ ಥರ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಸೊ ಇವಾಗ ನೀವು ಬಂದಿರೋದು ಆಲ್ಮೋಸ್ಟ್ ಇವಾಗ 10 o'clock.
ಸೊ ಮಾತಾಡ್ತಾ ಮಾತಾಡ್ತಾ. ಹೌದು
ಆಲ್ಮೋಸ್ಟ್ ಇವಾಗ ನೈಟ್ 10 o'clock. ನೀವು ಬರುವಾಗ ಕ್ಲಿನಿಕ್ ಕ್ಲೋಸ್ ಇತ್ತಾ?
ಹೌದು ಸರ್, ಹೌದು, ಕ್ಲೋಸ್ ಆಗಿತ್ತು.
ಇದು ಕ್ಲೋಸ್ ಇತ್ತು. ನೀವು ಬಂದು ಕಾಲ್ ಮಾಡಿದಾದ್ಮೇಲೆ ನಾವು ಮತ್ತೆ ಬಂದಿರೋದು.
ಹೌದು, ಕಾಲ್ ಮಾಡಿ ಕೇಳಿ ಮತ್ತೆ ಅಪಾಯಿಂಟ್ಮೆಂಟ್.
ಓಕೆ, ಹೇಗಿದೆ ನಮ್ಮ ರೆಸ್ಪಾನ್ಸ್ ನಿಮಗೆ?
ಚೆನ್ನಾಗಿದೆ,
Okay okay okay, thank you.
Hey Ravi
ಒಳ್ಳೇದಾಗಿ ಕೊಟ್ಟಿದ್ದೀರಾ ಸರ್ವಿಸ್.
ಹ್ಞೂ ಓಕೆ,
good service.
ಇದು ನನ್ನ ಬ್ರದರ್ ಇನ್ ಲಾ ಕೂಡ ಇದೇ ತರನೇ ಗಾಡಿಲಿ ಬಿದ್ದು ಅವ್ರಿಗೂ ಫ್ರಾಕ್ಚರ್ ಆಗಿತ್ತು ಆಂಕಲ್.
ಆ್ಯಂಕಲ್ ಫ್ರ್ಯಾಕ್ಚರ್ ಆಗಿತ್ತು. ಹ್ಞೂ, ಎಲ್ಲಿ ಟ್ರೀಟ್ಮೆಂಟ್ ಮಾಡಿಸಿರೋದು?
ಈಗ ನಾರ್ಮಲ್ ಆಗಿ ಓಡಾಡ್ತಿದ್ದಾರೆ. ಇದು ನಿಮ್ಮ ಹತ್ರನೇ.
ಇಲ್ಲೇ ನಮ್ಮ ಹತ್ರನೇ ಟ್ರೀಟ್ಮೆಂಟ್. ಅದು ಯಾವಾಗ ಮಾಡಿಸಿರೋದು? ಎಷ್ಟು ದಿನ ಆಗಿರ್ಬೋದು?
3 years 3 years
3 years before ಅದು ಮಾಡಿಸಿರೋದು. ಇವಾಗ ನಾರ್ಮಲ್ ಇದೆ ಅವ್ರಿಗೆ.
normal.
Okay okay, thank you so much madam.